ಹಲೋ my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ second P U C ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ನಾಲ್ಕು ಅಂಕದ ಬಹುಮುಖ್ಯ ಪ್ರಶ್ನೆ ಯಾವುದಿದೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ಲೆಕ್ಕ ಅನ್ನೋ ನಿಮಗೆ ಆಲ್ರೆಡಿ ಗೊತ್ತಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ ಅಂತ ಹೇಳ್ಕೊಂಡು ನಾಲ್ಕು ಅಂಕದ ಪ್ರಶ್ನೆಯನ್ನು ನಿಮಗೆ ಸಮಗ್ರ ಅರ್ಥಶಾಸ್ತ್ರದ ಎರಡ ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಕರೆಕ್ಟಾಗಿ ತಿಳ್ಕೊಳ್ಳಿ. ಸಮಗ್ರ ಅರ್ಥಶಾಸ್ತ್ರದ ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಇದೆಯಲ್ಲ, ಈ ಪಾಠದ ಮೇಲೆ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಇವಾಗ ಇದು ನಿಮಗೆ ಪ್ರಿಪರೇಟರಿ ಎಕ್ಸಾಮ್ ಪೂರ್ವಸಿದ್ಧತಾ ಪರೀಕ್ಷೆ ಎರಡು, ಈ ಒಂದು ಎಕ್ಸಾಮ್ ಪೇಪರಲ್ಲಿ ಇದ್ದಂತಹ ಮೂವತ್ತ್ಮೂರನೇ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಬರಿಬೇಕು ಅಂತ ಎರಡೂ ಮೆಥಡು ಹೇಳ್ಕೊಟ್ಟಿದ್ದೀನಿ, ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಆ ಲೆಕ್ಕನ ಫಸ್ಟು ನೋಡ್ಕೊಂಡು ಬನ್ನಿ, ಯಾಕಂದರೆ ಎಲ್ಲ ಪೇಪರಲ್ಲೂ ಈ ಲೆಕ್ಕವನ್ನು ಕೊಟ್ಟಿರುವಾಗ ಪ್ರತಿಯೊಂದು ಲೆಕ್ಕನೂ ನಾನು ಸಾಲ್ವ್ ಮಾಡ್ತೀನಿ, ಬಟ್ ಬೇರೆ ಬೇರೆ ವೀಡಿಯೋ ಆಗಿರುತ್ತೆ. ಇಲ್ಲಿ ಡೈರೆಕ್ಟಾಗಿ ಮೇಡಮ್ ಏನು ಎಕ್ಸ್ಪ್ಲೈನೇ ಮಾಡಿಲ್ಲ, ಯಾವ ಥರ ಅಂತ ಹೇಳೇ ಇಲ್ಲ, ಡೈರೆಕ್ಟಾಗಿ ಆನ್ಸರ್ ಬರೆದ್ಬಿಟ್ರು ನಮಗೇನು ಅರ್ಥ ಆಗಿಲ್ಲ ಅಂದ್ಕೊಳ್ಳೋದು ಬೇಡ. ಫಸ್ಟು ಲೆಕ್ಕನ ನಾನು ಡೀಟೇಲ್ ಆಗಿ ಹದಿನೈದು ನಿಮಿಷದ ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಿ. ಅದರಲ್ಲಿ ಯಾವ ಮೆಥಡ್ ನಿಮಗೆ ಡೌಟ್ ಏನು, ಫಸ್ಟ್ ಮೆಥಡು ಸೆಕೆಂಡ್ ಮೆಥಡು ಯಾವ ಮೆಥಡ್ ಬರೆದ್ರೂ ಮಾರ್ಕ್ಸ್ ಕೊಡ್ತಾರಾ? ಖಂಡಿತವಾಗ್ಲೂ ಕೊಡ್ತಾರೆ. ಕರೆಕ್ಟಾಗಿ ಒಂದು ಮೆಥಡ್ನ ಸರಿಯಾಗಿ ಫಾಲೋ ಮಾಡಬೇಕು, ಆಯಿತಾ? ಫಾರ್ಮುಲಾ ಕೂಡ ಹೇಳಿದ್ದೆ, ಎರಡು ಫಾರ್ಮುಲಾ ನೀಟಾಗಿ ಫಾಲೋ ಮಾಡಿ. ಆ ವಿಡಿಯೋನ ವಾಚ್ ಮಾಡ್ಕೊಂಡು ಬನ್ನಿ, ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ಲ, ಓಕೆನಾ? ಹಾಗಾದರೆ ಈಗ ನೋಡಿ, ಮಾಡಲ್ ಪೇಪರ್ ಒನ್ನು ಪ್ರಶ್ನೆ ಸಂಖ್ಯೆ ಮೂವತ್ತ ಮೂರು. ಫಸ್ಟು ಮೂವತ್ತ್ಮೂರನೇ ಪ್ರಶ್ನೆಯನ್ನು ಓದ್ಕೊಳ್ಳಿ. ಏನು ಕೊಟ್ಟಿದ್ದಾರೆ? ಸಿ ಎಷ್ಟು ಅಂತ ಕೊಟ್ಟಿದ್ದಾರೆ, ಐ ಎಷ್ಟು ಅಂತ ಕೊಟ್ಟಿದ್ದಾರೆ. ಹಿಂದಿನ ಲೆಕ್ಕದಲ್ಲಿ ಕೊಟ್ಟಿರೋದಕ್ಕೂ ಈ ಲೆಕ್ಕದಲ್ಲಿ ಕೊಟ್ಟಿರೋದಕ್ಕೂ ಏನು ವ್ಯತ್ಯಾಸ? ನಂಬರ್ ಅಷ್ಟೇ ವ್ಯತ್ಯಾಸ, ಗೊತ್ತಿದೆ ಅಲ್ವಾ? ಹಾಂ, ಫಸ್ಟ್ ಏನು ಮಾಡಬೇಕು? ಕೊಟ್ಟಿರೋದನ್ನು ಬರ್ಕೊಳ್ಬೇಕಲ್ಲ. ಸಿ ಈಕ್ವಲ್ಸ್ ಹಂಡ್ರೆಡ್ ನೂರು plus zero point eight Y ಅಂತ ಕೊಟ್ಟಿದ್ದಾರೆ, ಕರೆಕ್ಟಾ? ಹಾಂ, ಬರ್ಕೊಂಡೆ. ನೆಕ್ಸ್ಟು I ಎಷ್ಟು ಕೊಟ್ಟಿದ್ದಾರೆ? ಮುನ್ನೂರು ಕೊಟ್ಟಿದ್ದಾರೆ. ಹಿಂದಿನ ಲೆಕ್ಕದಲ್ಲಿ ಇನ್ನೂರು ಕೊಟ್ಟಿದ್ರು, ಈ ಲೆಕ್ಕದಲ್ಲಿ ಮುನ್ನೂರಿದೆ ಅಷ್ಟೇ. ಮುಗೀತಾ? ಆಯಿತು. ನೆಕ್ಸ್ಟು ಪ್ರಶ್ನೆಯನ್ನು ಓದ್ಕೊಳ್ಳಿ. ಏನು ಮಾಡಬೇಕು? ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಬೇಕು. ಆಮೇಲೆ ಎರಡನೇದು ಏನಾಗಿದೆ? ಐ ಎಷ್ಟಕ್ಕೆ ಹೆಚ್ಚಾಗಿದೆ? ನಾನೂರಕ್ಕೆ ಹೆಚ್ಚಾಗಿದೆ. ಇನ್ನೊಂದು ಲೆಕ್ಕ ಮಾಡಬೇಕು. ಇನ್ನೊಂದು ಲೆಕ್ಕ ಹೇಗೆ? ಸಿನ ಹಾಗೆ ಬರ್ಕೊಳ್ಬೇಕಲ್ವಾ? ಸಿ ಹಾಗೆ ಬರ್ಕೊಳ್ಬೇಕು. ನೂರು plus zero point eight Y ಹಾಗೆ ಬರ್ಕೊಂಡೆ. ಐ ಮುನ್ನೂರು ಇರೋದು ಎಷ್ಟಾಗಿದೆ ಅಂತ ಕೊಟ್ಟಿದ್ದಾರೆ. ಫಸ್ಟು ಮುನ್ನೂರು ಹಾಕ್ಕೊಂಡು ಮಾಡಬೇಕು ಲೆಕ್ಕ ಐನ. ನೆಕ್ಸ್ಟು I ಎಷ್ಟು ಹಾಕ್ಕೊಂಡು ಮಾಡಬೇಕು? ಬಿ ಇಲ್ಲಿ ನಾನ್ನೂರು ಇಲ್ಲಿ ಕೊಟ್ಟಿರ್ತಾರೆ. ಬಿ ಅಲ್ಲಿ ಎಷ್ಟು ಹಾಕ್ಕೊಳ್ಬೇಕು? I four hundred ಹಾಕ್ಕೊಳ್ಬೇಕು, ನಾನ್ನೂರು ಹಾಕ್ಕೊಳ್ಬೇಕು. ಇವಾಗ ಲೆಕ್ಕವನ್ನು ಸ್ಟಾರ್ಟ್ ಮಾಡಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಲೆಕ್ಕವನ್ನು ಮಾಡುವಾಗ ಡಿವೈಡ್ ಮಾಡ್ಕೊಳ್ಳಿ. ಫಸ್ಟು ನಾವು ಫಾರ್ಮುಲಾನ ಬರ್ಕೊಳ್ಳೋಣ. Y equals C plus I, Y equals C plus I, ಕರೆಕ್ಟಾ? ವೈಗೆ ವೈನೇ ಬರ್ಕೊಳ್ತೀವಿ. ಸಿ ಅಂತ ಹೇಳಿದ್ರೆ ಏನು? ಇದಿಷ್ಟು ಸೇರಿಸಿ ಸಿ, ಕರೆಕ್ಟಾ? ಅಲ್ಲಿಗೆ hundred plus zero point eight Y, ಅಲ್ಲಿಗೆ ಸಿ ಬರ್ಕೊಂಡೆ. ಇವಾಗ ಸಿ ಬರೆದು ಮುಗೀತು. ಪ್ಲಸ್ಸಿಗೆ ಪ್ಲಸ್ಸು. I ಅಂದರೆ ಎಷ್ಟು ಈ ಲೆಕ್ಕದಲ್ಲಿ? ಮುನ್ನೂರು.
ಆಯಿತು, ಬರ್ಕೊಂಡಾಯಿತು. ಇವಾಗ ವೈ ಈಕ್ವಲ್ಸ್ ಅಂತ ಹಾಕ್ಕೊಳ್ಳಿ. ಇಲ್ಲಿ ನೂರಿದೆ, ಇಲ್ಲಿ ಮುನ್ನೂರಿದೆ. ಎರಡೂ ನಂಬರ್ನು ಟೋಟಲ್ ಮಾಡಿ. ಎರಡೂ ನಂಬರು ಟೋಟಲ್ ಮಾಡಿದಾಗ ಎಷ್ಟಾಯಿತು? ನಾನ್ನೂರಾಯಿತು. ಮುನ್ನೂರು ನೂರು ಎಷ್ಟಾಯಿತು? ನಾನ್ನೂರಾಯಿತು. ಈಗ ಪ್ಲಸ್ಸಿಗೆ ಪ್ಲಸ್ಸೇ ಉಳಿದಿದೆ. ಝೀರೋ ಪಾಯಿಂಟ್ ಏಯ್ಟ್ ವೈ ಹಾಗೇ ಇದೆ, ಝೀರೋ ಪಾಯಿಂಟ್ ಏಯ್ಟ್ ವೈ ಹಾಗೇ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ, ವೈ ಬರ್ಕೊಂಡು ಸ್ವಲ್ಪ ದೂರದಲ್ಲಿ ಸಮಚಿಹ್ನೆಯನ್ನು ಹಾಕಿ ಇಲ್ಲಿರುವ ನಾನ್ನೂರನ್ನು ಇಲ್ಲೇ ಬರ್ಕೊಳ್ತೀನಿ. ಆ ನಾನ್ನೂರನ್ನು ಹಾಗೆ ಬರ್ಕೊಂಡೆ, ಆದರೆ ಈ plus zero point eight Y ಏನಿದೆ ಅದನ್ನು ಸಮಚಿಹ್ನೆಯಿಂದ, ಈ ಚಿಹ್ನೆಯಿಂದ, ಈ ಸಮಚಿಹ್ನೆಯಿಂದ ಈ ಕಡೆ ತಗೊಬರ್ತೀನಿ. ಅವಾಗ ಏನಾಗುತ್ತೆ, minus zero point eight Y ಆಗಿರುತ್ತೆ. ಪ್ಲಸ್ ಇರೋದೇನಾಯಿತು, ಮೈನಸ್ ಆಯಿತು ಅಷ್ಟೇ. ಓಕೆ ಅಲ್ವಾ? Minus zero point eight Y ಅಂತ ಹೇಳಿದ್ರೆ ಇವಾಗ ವೈ ಹಾಗೆ ಬರ್ಕೊಳ್ಳಿ. ಇಲ್ಲಿ ಏನೂ ಇಲ್ಲ ಅಂದರೆ ಏನಿದೆ ಅಂತ ಅರ್ಥ, ಒನ್ ಇದೆ ಅಂತ ಅರ್ಥ. ಸೊ ಈ ವೈನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಈ ಝೀರೋ ಪಾಯಿಂಟ್ ಏಯ್ಟ್ ಇದೆಯಲ್ಲ, ಪ್ರತಿ ಲೆಕ್ಕ ಹೀಗೆ ಈ ಝೀರೋ ಪಾಯಿಂಟ್ ಏಯ್ಟ್ ವೈನ ಹೇಗೆ ಬಿಡಿಸ್ಬೇಕು ನೀವು, one minus zero point eight ಅಂತ ಬರ್ಕೊಳ್ಬೇಕು. ಇಲ್ಲಿ ಝೀರೋ ಪಾಯಿಂಟ್ ಸಿಕ್ಸ್ ಇದ್ದರೆ one minus zero point six, zero point two ಇದ್ದರೆ one minus zero point two, ಇಷ್ಟೇ. ಇವಾಗ ನಾನ್ನೂರು ಬರ್ಕೊಂಡೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀನಿ, ವೈ ಹಾಗೆ ಬರ್ಕೊಂಡು ಒಂದರಲ್ಲಿ ಝೀರೋ ಪಾಯಿಂಟ್ ಎಂಟನ್ನು ಕಳಿತೀನಿ. ಎಷ್ಟು ಬರುತ್ತೆ ಆನ್ಸರು? ಝೀರೋ ಪಾಯಿಂಟ್ ಎರಡು ಬರುತ್ತೆ. ಈ ನಾನ್ನೂರನ್ನು ಮತ್ತೆ ಹಾಗೆಯೇ ಬರ್ಕೊಳ್ತೀನಿ. ಆಮೇಲೆ ವೈ ಈಕ್ವಲ್ಸ್ ಬರ್ಕೊಂಡು ನಾನ್ನೂರಕ್ಕೆ ನಾನ್ನೂರನ್ನು ಬರೆದು ಈ ಝೀರೋ ಪಾಯಿಂಟ್ ಟೂನ ಇಲ್ಲಿ ಗುಣಿಸುವಲ್ಲಿದೆ, ಅದನ್ನು ನಾನು ಭಾಗಿಸುಗೆ ತರ್ತೀನಿ. ಆವಾಗ ಆನ್ಸರ್ ಎಷ್ಟು ಬರುತ್ತೆ? ಕ್ಯಾಲ್ಕುಲೇಟ್ರಲ್ಲಿ ಆನ್ಸರ್ನ ಚೆಕ್ ಮಾಡಿ ನೋಡಿ. Four hundred divided by zero point two ಅಂತ ಹೇಳಿದ್ರೆ ಎರಡು ಸಾವಿರ ಬರುತ್ತೆ. ಇದು ಆನ್ಸರ್, ಎರಡು ಸಾವಿರ ಬಂತು, ಇಷ್ಟೇ. ಓಕೆನಾ? ನೆಕ್ಸ್ಟ್ ಇವಾಗ ಏನು ಹೇಳಿದ್ದಾರೆ, ಐ ಮುನ್ನೂರಾಗಿತ್ತಲ್ಲ, ಐನ ನಾನ್ನೂರು ಮಾಡಿ ಅಂತ ಹೇಳಿದ್ದಾರೆ. ಐನ ನಾನ್ನೂರು ಮಾಡೋದು ಅಂತ ಹೇಳಿದ್ರೆ ಇಲ್ಲಿ ಕರೆಕ್ಟಾಗಿ ನೀವು ಪೆನ್ಸಿಲಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ಇವಾಗ same formula Y equals C plus I ಹಾಗೆ ಬರ್ಕೊಳ್ಬೇಕು. ಓಕೆ ಅಲ್ಲ? ಇಲ್ಲಿ ಈಗ ಅಪ್ಲೈ ಮಾಡುವಾಗ ವೈ ಈಕ್ವಲ್ಸ್ ಸಿ ಅಂತ ಹೇಳಿದ್ರೆ ಎಷ್ಟು, ಅದೇ ಇರುತ್ತೆ, ನೂರು plus zero point eight Y, ಅದೇನು ಚೇಂಜ್ ಆಗಲ್ಲ, ಅದೇ ಇದೆ. ಸಿ ಬರ್ದಾಯಿತು. ಇವಾಗ ಪ್ಲಸ್ಸಿಗೆ ಪ್ಲಸ್ I ಎಷ್ಟು, ಈ ಲೆಕ್ಕದಲ್ಲಿ ಮುನ್ನೂರಿತ್ತು, ಈ ಲೆಕ್ಕದಲ್ಲಿ ಐನ ಎಷ್ಟು ತಗೊಳ್ಬೇಕಂತ ಅವರೇ ಕೊಟ್ಟಿದ್ದಾರೆ, ನಾನ್ನೂರು ತಗೋಬೇಕು ಅಂತ ಕೊಟ್ಟಿದ್ದಾರೆ. ವೈ ಹಾಗೆ ಬರ್ಕೊಳ್ಳಿ. ಇಲ್ಲಿ ನೂರಿದೆ, ಇಲ್ಲಿ ನಾನ್ನೂರಿದೆ, ಎರಡನ್ನೂ ಸೇರಿಸಿದಾಗ ಎಷ್ಟಾಯಿತು, ಐನೂರಾಯಿತು. Plus zero point eight Y ಹಾಗೇ ಬರ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ವೈ ಹಾಗೆ ಬರೀರಿ, ಸ್ವಲ್ಪ ದೂರ ಬಂದು ಫೈವ್ ಹಂಡ್ರೆಡ್ ಬರ್ಕೊಳ್ಳಿ. ಈ ಪ್ಲಸ್ ಝೀರೋ ಪಾಯಿಂಟ್ ಏಯ್ಟ್ ವೈನ ಏನು ಮಾಡಿ ಈ ಕಡೆ ತಗೊಬರ್ತಾ minus zero point eight Y ಮಾಡ್ಕೊಳ್ಳಿ. ಇವಾಗೇನು ವೈ ಈಕ್ವಲ್ಸ್ ಮಾಡ್ಕೊಳ್ಳಿ, minus zero point eight Y ಅಂದರೆ ಏನಂತ ಅರ್ಥ, one minus zero point eight ಅಂತ ಅರ್ಥ. ಅವಾಗ ವೈ ಕ್ಯಾನ್ಸಲ್ ಆಗುತ್ತೆ.
One minus zero point eight ಬರ್ಕೊಂಡ್ರಾ? ಈ ಫೈವ್ ಹಂಡ್ರೆಡ್ ಹಾಗೇ ಇರಲಿ. ಇವಾಗ ವೈ ಈಕ್ವಲ್ಸ್ ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು? ಝೀರೋ ಪಾಯಿಂಟ್ ಟು. ಇಲ್ಲಿ ಫೈವ್ ಹಂಡ್ರೆಡ್ ಹಾಗೇ ಇರಲಿ. ನೆಕ್ಸ್ಟು ಸ್ಟೆಪ್ಪಲ್ಲಿ ವೈ ಈಕ್ವಲ್ಸ್ ಬರೆದು ಫೈವ್ ಹಂಡ್ರೆಡ್ ಬರೆದು ಇಂಟೂ ಅಲ್ಲಿರುವಂತಹ ಝೀರೋ ಪಾಯಿಂಟ್ ಟೂನ ಡಿವೈಡಿಗೆ ಭಾಗಿಸುಗೆ ತಂದರೆ ಆನ್ಸರ್ ಎಷ್ಟು ಬರುತ್ತೆ ಅನ್ನೋದನ್ನು ನೋಡಿ. Five hundred divided by zero point two ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು. ಇಷ್ಟು. ಇಲ್ಲಿಗೆ ಲೆಕ್ಕ ಮುಗೀತು, ಆಯಿತಾ? ಇನ್ನೊಂದು ಮೆಥಡ್ ಇದೆ, ಈ ಲೆಕ್ಕದಲ್ಲಿ ಹೇಳ್ಬಿಡ್ತೀನಿ. ಇನ್ನೊಂದು ಮೆಥಡ್, ನೀವು ಈ ಮೆಥಡ್ ಫಸ್ಟ್ ಮೆಥಡ್ ಆದರೂ ಮಾಡ್ಬೋದು, ಸೆಕೆಂಡ್ ಮೆಥಡ್ ಆದರೂ ಮಾಡ್ಬೋದು. ಇನ್ನೊಂದು ಮೆಥಡ್ ಯಾವುದು? ಫಾರ್ಮುಲಾ ಏನು? Y equals C bar plus I bar divided by one minus C, ಕರೆಕ್ಟಾ? ಓಕೆ. ಈ ಲೆಕ್ಕದಲ್ಲಿ ಸಿ ಅಂತ ಹೇಳಿದ್ರೆ ಎಷ್ಟು? ನೂರು. ಐ ಅಂತ ಹೇಳಿದ್ರೆ ಎಷ್ಟು? ಮುನ್ನೂರು. ಒನ್ನಿಗೆ ಒನ್ನು. ಸಿ ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ? Zero point eight. ಇವಾಗೇನು ನಿಮಗಿಲ್ಲಿ ಸಿ ಮತ್ತು I bar ತೊಗೊಳ್ಳೋದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಿ ಜೊತೆಗಿರೋದು ಸಿ, ಐ ಅಂತ ಹೇಳಿದ್ರು ಮುನ್ನೂರು ಗೊತ್ತಾಗುತ್ತಲ್ಲ. ಸಿ ಜೊತೆ ಇರೋ ನಂಬರು ಸಿ ನಂಬರು, I ಜೊತೆ ಇರೋದು I number. ನಾನು ಅದಕ್ಕೆ ಇಲ್ಲಿ ಸಿ ನಂಬರು ಸಿಗೆ, I number ಐಗೆ ಹಾಕಿದ್ದೀನಿ ಅಷ್ಟೇ. ಓಕೆ ಅಲ್ಲ? ಇಲ್ಲಿ ಪ್ಲಸ್ ಇದೆ. ಮುನ್ನೂರು ನೂರು ಎಷ್ಟು? ನಾನ್ನೂರು. ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು? Zero point two. ಇವಾಗ ನಾನ್ನೂರು divided by zero point two ಮಾಡೋದು ಎಷ್ಟು ಬರುತ್ತೆ? ಎರಡು ಸಾವಿರ ಬರುತ್ತೆ. ಮುಗೀತು. ನೆಕ್ಸ್ಟು ಇದನ್ನ ಇವಾಗ ಹಾಗೆ ಚೇಂಜ್ ಮಾಡೋದಾದರೆ Y equals C bar plus I bar divided by one minus C. ಇವಾಗ ಹೇಳಿ, ಈ ಲೆಕ್ಕದಲ್ಲಿ ಸಿ ಎಷ್ಟು? ನೂರು. ಪ್ಲಸ್ ಈ ಲೆಕ್ಕದಲ್ಲಿ ಐ ಎಷ್ಟು? ನಾನ್ನೂರು. ಒನ್ನಿಗೆ ಒನ್ನು. ಈ ಲೆಕ್ಕದಲ್ಲಿ ಸಿ ಎಷ್ಟು? ಝೀರೋ ಪಾಯಿಂಟ್ ಏಯ್ಟು. ನೂರು ನಾನ್ನೂರು ಎಷ್ಟು? ಐನೂರು. ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು? Zero point two. ಐನೂರು ಭಾಗಿಸು ಝೀರೋ ಪಾಯಿಂಟ್ ಏಯ್ಟ್ ಮಾಡಿದ್ರೆ ಎಷ್ಟಾಗುತ್ತೆ? ಎರಡು ಸಾವಿರದ ಐನೂರು ಆಗುತ್ತೆ. ಆಯ್ತು, ಇಷ್ಟು. ಇದಿಷ್ಟು ನೋಡಿ, ಫೋರ್ ಮಾರ್ಕ್ಸ್ ಬಂದೋಯ್ತು, ಕರೆಕ್ಟಾ? ಎಂಟು ನಿಮಿಷಕ್ಕೆ ಬಂದಿದೆ ವೀಡಿಯೋ, ಎಂಟು ನಿಮಿಷದಲ್ಲಿ ಹೇಳಿ ಮುಗಿಸಿದ್ದೀನಿ. ಫಾಸ್ಟ್ ಆಗಿದ್ದರೆ ನಾನು ಹೇಳೋದ್ನಲ್ಲ, ಫಸ್ಟ್ ವೀಡಿಯೋ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಮಕ್ಕಳೇ, ನಾನು ಇವಾಗ ಆಲ್ರೆಡಿ ಎಕ್ಸಾಮ್ ಹತ್ರ ಬರೋದ್ರಿಂದ ನಿಮ್ಮ ಎಕನಾಮಿಕ್ಸಿಗೆ ಸಂಬಂಧಪಟ್ಟಾಗೆ ಎಲ್ಲ ಲೆಕ್ಕಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದಾದ್ರೂ ಲೆಕ್ಕ ಬೇಕಾಗಿದ್ರೆ ಹೇಳಿ. ಬಟ್ ಇವಾಗ ಮತ್ತೆ ಯಾಕೆ ಲೆಕ್ಕವನ್ನು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದೊಂದು ಬಹುಮುಖ್ಯ ಪ್ರಶ್ನೆ, ಎಲ್ಲ ಕಡೆ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಆ್ಯನ್ಯುವಲ್ ಎಕ್ಸಾಮಿಗೆ ಕೇಳೇ ಕೇಳ್ತಾರೆ. ಕರೆಕ್ಟಾಗಿ ಕಲ್ತ್ಕೊಳ್ಬೇಕು. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಕಲ್ತ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂತ ಹೇಳಿದ್ರೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಇನ್ನೊಂದು ಹತ್ತು ಲೆಕ್ಕಗಳು ನಿಮಗೆ ಬರುತ್ತೆ. ಈ ಟಾಪಿಕ್ಕಿಗೆ ಸಂಬಂಧಪಟ್ಟಿದ್ದಲ್ಲ, ನಿಮ್ಮ ಪ್ರಿಪ್ರೇಟ್ರಿ ಪೇಪರಲ್ಲಿ ಏನೇನು ಲೆಕ್ಕಗಳು ಕೇಳಿದ್ದಾರೆ, ಒನ್ ಮತ್ತು ಟೂ ಅಲ್ಲಿ ಏನೇನು ಲೆಕ್ಕ ಕೇಳಿದ್ದಾರೆ ಎಲ್ಲ ಲೆಕ್ಕನೂ ಬಿಡಿಸ್ತಾ ಇದ್ದೀನಿ. ಆ ಲೆಕ್ಕ ಬಹುಮುಖ್ಯವಾಗಿರುತ್ತೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿಗೆ. T P A P M P ಕಂಡುಹಿಡಿಯೋದು, ಲಾಭ ಕಂಡುಹಿಡಿಯೋದು, ಮಾರುಕಟ್ಟೆ ಬೇಡಿಕೆ ಕಂಡುಹಿಡಿಯೋದು, ಮಾರುಕಟ್ಟೆ ಪೂರೈಕೆ ಕಂಡುಹಿಡಿಯೋದು ಎಲ್ಲದೂ ಕೂಡ ಇಂಪಾರ್ಟೆಂಟು. ಎಗೇನ್ ಆ್ಯಂಡ್ ಎಗೇನ್ ಹೇಳ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ನೋಟಿಫಿಕೇಷನ್ ಬರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿರಿ, ವೀಡಿಯೋ ಬಂದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಮಕ್ಕಳೇ, ಓಕೆನಾ? ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರ್ಯಾರು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿಲ್ಲ ಅವರು ಶೇರ್ ಮಾಡಿ, ಅವರು ಕೂಡ ಓದ್ಕೊಳ್ಳಿ. ನಿಮಗೆ ಅರ್ಥ ಆಯಿತು ಅಂತ ಹೇಳಿದರೆ, ಏನು ಅರ್ಥ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಇದ್ರ ಮೇಲೆ ಇನ್ನೊಂದು ಪ್ರಾಬ್ಲಮ್ ಬೇಕಾ ಅನ್ನೋದನ್ನು ಕಮೆಂಟ್ ಮಾಡಿ. ಈ ಎರಡು ಲೆಕ್ಕ ಆಯಿತು. ಇನ್ನೊಂದು ಪೇಪರಲ್ಲಿ ಲೆಕ್ಕ ಇದ್ರೆ ಖಂಡಿತ ನಾನೇ ಹೇಳ್ಕೊಡ್ತೀನಿ. ಲೆಕ್ಕ ಇಲ್ಲ, ಇದೇ ಎರಡು ಲೆಕ್ಕ ಅಂತ ಹೇಳಿದ್ರೆ ಇನ್ನೊಂದು ಲೆಕ್ಕ ಬೇಕೋ ಬೇಡವೋ ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, all the best.